ಮಮತಾ ಕಾಲೇಜು ದಿನಗಳಲ್ಲಿ ತುಂಬಾನೇ ಹೆಸರು ಮಾಡಿದ್ದಳು. ಅವಳೊಬ್ಬಳು ಸುಂದರಿ ಅನ್ನುವುದು ಮಾತ್ರವಲ್ಲದೆ ಅವಳಿಗೆ ಹುಡುಗರ ಸಂಗ ಜಾಸ್ತಿ ಬೇಕನ್ನೋ ಕಾರಣಕ್ಕೆ ಕಾಲೇಜ್ ಪೂರ್ತಿ ಅವಳ ಹೆಸರು ಓಡಾಡುತ್ತಿತ್ತು. ಗೆಳತಿಯರ ಗುಂಪಿನಲ್ಲೋ, ಕಾಲೇಜ್ ಫಂಕ್ಷನ್ನಲ್ಲೋ, ಟ್ರಿಪ್ನಲ್ಲೋ ಎಲ್ಲೆಡೆ ಅವಳ ಸುತ್ತ ಹುಡುಗರ ಗುಂಪೇ ಇರುತ್ತಿತ್ತು. ಅವಳ ನಗು, ಅವಳ ಮಾತು, ಅವಳ ನೋಟ ಎಲ್ಲವೂ ಒಂದು ಆಕರ್ಷಣೆಯಾಗಿತ್ತು. ಹುಡುಗರು ಅವಳತ್ತ ಬರುತ್ತಿದ್ದರು. ಅವಳು ಸಂತೋಷದಿಂದ ಅವರನ್ನು ಸ್ವಾಗತಿಸುತ್ತಿದ್ದಳು. ಕೆಲವರಂತೂ ಅವಳ ಚೆಂಡುಗಳನ್ನು ಹಿಸುಕುತ್ತಿದ್ದರು. ಇಡೀ ಕಾಲೇಜು ಹುಡುಕಿದರೂ ಅವಳಷ್ಟು ದೊಡ್ಡ ಚೆಂಡುಗಳನ್ನು ಹೊಂದಿದ ಹುಡುಗಿ ಭೂತಕನ್ನಡಿ ಹಾಕಿ ಹುಡುಕಿದರೂ ಸಿಗುತ್ತಿರಲಿಲ್ಲ. ಹಾಗಾಗಿ ಹುಡುಗರು ಅವಳೆಡೆಗೆ ಹೆಚ್ಚು ಆಕರ್ಷಿತರಾಗುತ್ತಿದ್ದರು. ಅದು ಅವಳಿಗೆ ಇಷ್ಟವಾಗುತ್ತಿತ್ತು. ಹುಡುಗರ ಜೊತೆ ಸಮಯ ಕಳೆಯುವುದರಲ್ಲಿ ತಪ್ಪೇನಿಲ್ಲ ಅನ್ನೋದು ಅವಳ ಭಾವನೆಯಾಗಿತ್ತು. ವರ್ಷಗಳು ಕಳೆದಂತೆ ಅವಳಿಗೆ ಮದುವೆಯಾಯಿತು. ಪತಿ ಒಳ್ಳೆಯವನು ಮತ್ತು ಒಳ್ಳೆಯ ಉದ್ಯೋಗ ಇತ್ತು. ಈಗ ಅವರಿಗೆ ಮೂರನೇ ತರಗತಿಯೋದುವ ಮುದ್ದಾದ ಮಗನಿದ್ದಾನೆ. ಅವನ ಹೆಸರು ಯಶ್. ಆದರೆ ಮಮತಾ ಮದುವೆಯಾಗಿ ಮಗನಿದ್ದರೂ ತನ್ನ ಹಳೆಚಾಳಿ ಬಿಡುತ್ತಿರಲಿಲ್ಲ. ಮದುವೆಯಾದ ಮೇಲೂ ಅವಳ ಹಸಿವು ತೀರಿರಲಿಲ್ಲ. ಹಳೆಯ ಗೆಳೆಯರು, ಹೊಸದಾಗಿ ಭೇಟಿಯಾದ ಯುವಕರು, ಹೀಗೆ ಮನಸ್ಸು ಬಂದಾಗ, ಅವಕಾಶ ಸಿಕ್ಕಾಗ ಯಾವುದಾದರೂ ಪುರುಷನೊಂದಿಗೆ ಸಮಯ ಕಳೆಯುತ್ತಿದ್ದಳು. ಅವರ ನಡುವೆ ಎಲ್ಲವೂ ನಡೆದು ಹೋಗುತ್ತಿತ್ತು. ಮಮತಾ ಸರಿಯಾಗಿ ಏಟು ತಿಂದುಕೊಂಡು ಮನೆಗೆ ಬರುತ್ತಿದ್ದಳು. ಕೆಲ ಯುವಕರು ಅವಳಿಗೆ ನಡೆಯಲಾಗದಂತೆ ಮಾಡುತ್ತಿದ್ದರು. ಅದು ಅವಳಿಗೆ ಒಂದು ರೀತಿಯ ಸಂತೋಷ ಮತ್ತು ಒಂದು ರೀತಿಯ ಉತ್ತೇಜನ ಕೊಡುತ್ತಿತ್ತು. ಅದು ಅವಳ ಜೀವನದಲ್ಲಿ ಒಂದು ರೀತಿಯ ಥ್ರಿಲ್ ಕೊಡುತ್ತಿತ್ತು. ಒಂದು ಶುಕ್ರವಾರದ ಸಂಜೆ ಹೊರಗಡೆ ಗಾಳಿ ಸ್ವಲ್ಪ ಹೆಚ್ಚಾಗಿ ಬೀಸುತ್ತಿತ್ತು. ಮಮತಾ ತನ್ನ ಗೆಳತಿ ಸುಜಾತಳಿಗೆ ಫೋನ್ ಮಾಡಿ, ಹಲೋ ಸುಜಾತಾ, ಏನ್ಮಾಡ್ತಿದ್ದೀಯಾ ಅಂದಳು. ಆಗ ಆ ಕಡೆಯಿಂದ ಏನೂ ಇಲ್ಲ, ಸುಮ್ಮನೆ ಕುಳಿತಿದ್ದೀನಿ ಎನ್ನುವ ಉತ್ತರ ಬಂತು. ನಾವು ಸಿನೆಮಾಗೆ ಹೋಗೋಣ್ವಾ, ಹೊಸ ಸಿನಿಮಾ ಬಂದಿದೆ, ನೋಡಿದವರೆಲ್ಲ ಚೆನ್ನಾಗಿದೆ ಅಂತಿದ್ದಾರೆ ಅಂದಳು. ಇಷ್ಟು ಹೊತ್ತು ಸುಮ್ಮನೆ ಬೇಸರದಲ್ಲಿ ಕುಳಿತಿದ್ದ ಸುಜಾತಾ ಅದಕ್ಕೆ ಒಪ್ಪಿದಳು. ಖುಷಿಯಾದ ಮಮತಾ, ನನ್ನ ಗಂಡ ಹೊರಗೆ ಹೋಗಿದ್ದಾನೆ, ಮಗ ಅಮ್ಮನ ಹತ್ತಿರ ಇದ್ದಾನೆ, ಸರಿಯಾಗಿ 8 ಗಂಟೆಗೆ ನಿನ್ನ ಮನೆ ಮುಂದೆ ಬರ್ತೀನಿ ಎಂದು ಮಮತಾ ಹೇಳಿ ಫೋನ್ ಕಟ್ ಮಾಡಿದಳು. ಸಂಜೆ 8 ಗಂಟೆಗೆ ಮಮತಾ ಸ್ಟೈಲಿಶ್ ಸೀರೆಯುಟ್ಟುಕೊಂಡು ಸ್ಕೂಟಿಯಲ್ಲಿ ಸಿದ್ಧಳಾಗಿ ನಿಂತಿದ್ದಳು. ಅಲ್ಲಿಗೆ ಸುಜಾತಾ ಬಂದು, ವಾವ್, ನೀನಿವತ್ತು ಚೆನ್ನಾಗಿ ಕಾಣ್ತಿದೀಯ ಕಣೆ ಎಂದು ಅವಳನ್ನು ನೋಡಿ ನಕ್ಕಳು. Thank you ಕಣೆ ಎಂದು ಮಮತಾ ನಕ್ಕು ಸುಜಾತಾಳನ್ನು ಸ್ಕೂಟಿಯ ಹಿಂದೆ ಕೂರಿಸಿಕೊಂಡು ಥಿಯೇಟರ್ ಕಡೆಗೆ ಸಾಗಿದಳು. ರಸ್ತೆ ತುಂಬಿ ಹೋಗಿತ್ತು. ಟ್ರಾಫಿಕ್ನಲ್ಲಿ ನಿಂತಾಗ ಬಸ್ಸಿನಲ್ಲಿರುವವರಿಂದ ಹಿಡಿದು ಬೀದಿಯಲ್ಲಿ ನಡೆಯುತ್ತಿರುವವರವರೆಗೆ ಎಲ್ಲಾ ಗಂಡಸರ ದೃಷ್ಟಿ ಅವರಿಬ್ಬರ ಮೇಲೆ ನೆಟ್ಟಿತ್ತು. ಮಮತಾ ಅದನ್ನು ಗಮನಿಸಿದಳು. ಅದು ಅವಳಿಗೆ ದೇಹದ ಮೇಲೆ ಚಿಟ್ಟೆ ಬಿಟ್ಟಂತಹ ಸಂತೋಷವನ್ನು ಉಂಟುಮಾಡುತ್ತಿತ್ತು. ಅವಳು ಸುಜಾತಾಳ ಕಡೆಗೆ ನೋಡಿ ಕಣ್ಣು ಮಿಟುಕಿಸಿದಳು. ಸುಜಾತಾ ನಕ್ಕಳು. ಥಿಯೇಟರ್ ತುಂಬಿತ್ತು. ಅವರು ತಮ್ಮ ತಮ್ಮ ಸೀಟುಗಳಲ್ಲಿ ಕೂತರು. ಲೈಟ್ ಆರುವ ಮೊದಲು ಸುಜಾತಾ ಫೋನ್ ನೋಡಿ, ನನ್ನೊಬ್ಬ ಓಲ್ಡ್ ಫ್ರೆಂಡ್ ಇಲ್ಲೇ ಕೆಳಗಿದ್ದಾನೆ, ಅವನು ನನ್ನನ್ನ ಕಾಫಿಗೆ ಕರೀತಿದ್ದಾನೆ, ನಾನು 10 ನಿಮಿಷ ಹೊರಗೆ ಹೋಗಿ ಬರ್ತೀನಿ ಕಣೇ ಎಂದಳು. ಸರಿ, ಆದರೆ ಬೇಗ ಬಾ, ಸಿನಿಮಾ ಶುರುವಾಗುತ್ತೆ ಎಂದು ಮಮತಾ ಹೇಳಿದಳು.
ಅದಕ್ಕೆ ಒಪ್ಪಿದ ಸುಜಾತಾ ಜನರ ಮಧ್ಯೆ ಮರೆಯಾದಳು. ಸಿನಿಮಾ ಶುರುವಾಯಿತು. 5 ನಿಮಿಷ, 10 ನಿಮಿಷ, 15 ನಿಮಿಷವಾದರೂ ಸುಜಾತಾ ಬರಲಿಲ್ಲ. ಮಮತಾ ಅವಳಿಗೆ ಒಂದು ಮೆಸೇಜ್ ಕೂಡ ಕಳುಹಿಸಿದಳು. ಆದರೆ ಯಾವುದೇ ಉತ್ತರ ಬರಲಿಲ್ಲ. 10 ನಿಮಿಷ ಅಂತ ಹೇಳಿ ಇವಳು ಎಲ್ಲಿಗೆ ಹೋದ್ಲು, ಬಹುಶಃ ಅವನಿಗೆ ಕಾಲೆತ್ತಿ ಕೊಡುತ್ತಿರಬೇಕು ಎಂದುಕೊಂಡಳು. ಸಿನಿಮಾ ಚೆನ್ನಾಗಿದ್ದರಿಂದ ಮಮತಾ ಅದರಲ್ಲಿ ಮುಳುಗಿದಳು. ಸುಜಾತಾಳ ಬಗ್ಗೆ ಕೆಲವು ನಿಮಿಷ ಯೋಚಿಸಿ ಮತ್ತೆ ಸಿನಿಮಾದ ಮೇಲೆ ಗಮನಹರಿಸಿದಳು. ಅವಳು ತನ್ನ ಫ್ರೆಂಡ್ನೊಂದಿಗೆ ಚೆನ್ನಾಗಿ ಮಜಾ ಮಾಡ್ತಾ ಸಮಯ ಕಳೆಯುತ್ತಿದ್ದಾಳೆ, ನಾನೇಕೆ ತಲೆ ಕೆಡಿಸಿಕೊಳ್ಳಬೇಕು ಎಂದುಕೊಂಡಳು. ಸಿನಿಮಾ ಮುಗಿಯಿತು. ಮಮತಾ ಥಿಯೇಟರ್ನಿಂದ ಹೊರಗೆ ಬಂದಳು. ಸುಜಾತಾ ಎಲ್ಲಿಯೂ ಕಾಣಲಿಲ್ಲ. ಎಲ್ಲಿದ್ದೀಯಾ, ನಾನು ಹೊರಟಿದ್ದೇನೆಂದು ಮತ್ತೊಮ್ಮೆ ಮೆಸೇಜ್ ಕಳುಹಿಸಿದಳು. ಈ ಬಾರಿ ಸುಜಾತಳಿಂದ ಉತ್ತರ ಬಂದಿತು. ಸ್ವಾರಿ ಕಣೇ, ನನಗೆ ಸಿನೆಮಾನೋಡಲು ಬರೋಕಾಗ್ಲಿಲ್ಲ, ನೀನು ಮನೆಗೆ ಹೋಗು, ನಾಳೆ ಮಾತಾಡೋಣ ಎಂದಳು. ಮಮತಾ ಗೊಂದಲಕ್ಕೊಳಗಾದಳು. ಜೊತೆಗೆ ಸಿಟ್ಟೂ ಬಂತು. ಅದೆಲ್ಲಿ ಅವನ ಜೊತೆ ಮಲ್ಗಿದ್ದಾಳೋ ಅಂತ ಗುಣುಗುತ್ತಾ ತನ್ನ ಸ್ಕೂಟಿ ಹತ್ತಿ ಮನೆ ಕಡೆಗೆ ಹೊರಟಳು. ಆದರೆ ಆಗಲೇ ಆಕಾಶದಲ್ಲಿ ಮೋಡಗಳು ಗುಂಪಾಗಿ ಸೇರಿಕೊಂಡಿದ್ದವು. ಅವಳು ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಇಡೀ ಆಕಾಶವೇ ಒಡೆದು ಜೋರಾದ ಮಳೆ ಸುರಿಯಲಾರಂಭಿಸಿತು. ಅದು ಸಾಮಾನ್ಯ ಮಳೆಯಾಗಿರದೆ ಜೋರು ಮಳೆಯಾಗಿತ್ತು. ಕೆಲವೇ ಕ್ಷಣಗಳಲ್ಲಿ ರಸ್ತೆಯಲ್ಲಿ ನೀರು ಹರಿಯತೊಡಗಿತು. ಮಮತಾ ಒದ್ದೆಯಾದಳು. ರವಿಕೆ ಮತ್ತು ಸೀರೆ ತೇವವಾಗಿ ಅವಳ ದೇಹವನ್ನು ಅಂಟಿಕೊಂಡಿತು. ಕೂದಲು ಮುಖಕ್ಕೆ ಅಂಟಿಕೊಂಡಿತು. ಇನ್ನೂ ಕೆಟ್ಟದಾಗಿ ಅವಳ ಹಳೆಯ ಸ್ಕೂಟಿ ಮಳೆಯ ತೇವದಿಂದಾಗಿ ಹಠಾತ್ತನೆ ಇಂಜಿನ್ ಆರಿಹೋಗಿ ರಸ್ತೆಯ ಮಧ್ಯದಲ್ಲೇ ನಿಂತಿತು. ಗಾಡಿಯನ್ನು ಬದಿಗೆ ತಂದ ಅವಳು ಸ್ಟಾರ್ಟ್ ಮಾಡಲು ಎಷ್ಟು ಪ್ರಯತ್ನಿಸಿದರೂ ಅದು ಸ್ಟಾರ್ಟಾಗುತ್ತಿರಲಿಲ್ಲ. ಓಹ್ ನೋ, ನಾನಿವತ್ತು ಬರೋವಾಗ ಯಾರ ಮುಖ ನೋಡಿದ್ನೋ ಎಂದು ಕೋಪದಿಂದ ಕಿರುಚಿದಳು. ಸುತ್ತಲೂ ಯಾರೂ ಇರಲಿಲ್ಲ. ಮಳೆ ಜೋರಾಗಿ ಸುರಿಯುತ್ತಲೇ ಇತ್ತು. ಅವಳು ನಿಂತಿದ್ದುದು ಒಂದು ಶಾಂತ ಮಧ್ಯಮ ವರ್ಗದ ನಿವಾಸಿ ಪ್ರದೇಶದಲ್ಲಿ. ಅಲ್ಲಿ ಮನೆಗಳಿದ್ದರೂ ಹೆಚ್ಚಿನ ಮನೆಯ ಬೆಳಕುಗಳು ಆರಿದ್ದವು. ಜನರೆಲ್ಲ ಒಳಗೆ ಮಲ್ಗಿರ್ಬೇಕು ಅಂತ ಅಂದುಕೊಂಡಳು. ತಡವಾಗುತ್ತಿದೆ, ಮಗ ಯಶ್ ಮಲಗಿರಬಹುದು, ಗಂಡನಿಗೆ ಫೋನ್ ಮಾಡಿದರೆ ಅವನು ಬಂದು ಕರ್ಕೊಂಡು ಹೋಗ್ತಿದ್ದ. ಆದರೆ ಅವಳೀಗ ಎಲ್ಲಿದ್ದಾಳೆ ಅಂತ ಅವಳಿಗೇ ಗೊತ್ತಿರಲಿಲ್ಲ. ಅವಳು ಭಯದಿಂದ ಮತ್ತು ಚಳಿಯಿಂದಾಗಿ ನಡುಗಿದಳು. ಇದ್ದಕ್ಕಿದ್ದಂತೆ ಅವಳ ಕಣ್ಣು ಪಕ್ಕದಲ್ಲಿದ್ದ ಒಂದು ಮನೆಯತ್ತ ಹೋಯಿತು. ಹಿಂಭಾಗದ ಕೋಣೆಯಲ್ಲಿ ಬೆಳಕು ಉರಿಯುತ್ತಿತ್ತು. ಯಾರೋ ಇನ್ನೂ ಮಲಗಿಲ್ಲ ಅನ್ನಿಸುತ್ತೆ, ಅವರ ಜೊತೆ ಸಹಾಯ ಕೇಳೋಣ ಎಂದುಕೊಂಡಳು. ಧೈರ್ಯವನ್ನು ಕೂಡಿಟ್ಟುಕೊಂಡು ಮೆಲ್ಲನೆ ಆ ಮನೆಯ ಬಾಗಿಲಿನತ್ತ ನಡೆದಳು. ಅವಳ ಹೆಜ್ಜೆಗಳು ಭಾರವಾಗಿದ್ದವು. ಬಾಗಿಲಿನ ಮುಂದೆ ನಿಂತು ಮೊದಲು ಸ್ವಲ್ಪ ಹಿಂಜರಿದಳು. ನಂತರ ಮತ್ತೆ ಧೈರ್ಯ ತಂದುಕೊಂಡು ತನ್ನ ತೋಳಿನಿಂದ ಮುಖದ ಮೇಲಿನ ನೀರನ್ನು ಒರೆಸಿಕೊಂಡು ಬಾಗಿಲನ್ನು ತಟ್ಟಿದಳು. ಒಳಗಿಂದ ಯಾರೋ ಬರುವ ಸದ್ದಾಯಿತು. ಮಮತಾಳ ಹೃದಯ ಬಡಿತ ತೀವ್ರಗೊಂಡಿತು.
ಬಾಗಿಲು ತೆರೆಯಿತು. ಅವಳ ಮುಂದೆ ಒಬ್ಬ ಯುವಕ ನಿಂತಿದ್ದ. ಅವನು 25ರಿಂದ 30ರಷ್ಟು ವಯಸ್ಸಿನವನಿರಬೇಕು. ನೋಡಲು ಎತ್ತರವಾಗಿ, ತೋಳುಗಳು ಗಟ್ಟಿಯಾಗಿ ಎದ್ದು ತೋರುವಂತೆ ಇದ್ದವು. ಅವನ ಕೂದಲು ತೇವವಾಗಿ ಸ್ವಲ್ಪ ಅಸ್ತವ್ಯಸ್ತವಾಗಿತ್ತು. ಅವನು ಕೈಯಲ್ಲೊಂದು ಸಿಗರೇಟ್ ಹಿಡಿದಿದ್ದ. ಬೆಳಕಿನ ಹಿನ್ನೆಲೆಯಲ್ಲಿ ಅವನು ತುಂಬಾ ಅಂದವಾಗಿ ಕಾಣುತ್ತಿದ್ದ. ಅವನ ಕಣ್ಣುಗಳು ಕುತೂಹಲದಿಂದ ಮಮತಾಳನ್ನು ನೋಡಿದವು. ಯಾರ್ನೀವು, ಏನ್ಬೇಕಾಗಿತ್ತು ಅಂತ ಕೇಳಿದ. ಅವನ ಧ್ವನಿ ಆಳವಾಗಿತ್ತು, ಆದರೆ ನಿರ್ಮಲವಾಗಿತ್ತು. ಮಮತಾ ತನ್ನ ಗಂಟಲು ಶುಚಿ ಮಾಡಿಕೊಂಡು, ನನ್ನ ಸ್ಕೂಟಿ ಹಾಳಾಗಿದೆ, ಮಳೆಯಲ್ಲಿ ಸಿಲುಕಿಕೊಂಡಿದ್ದೇನೆ, ಫೋನಲ್ಲಿ ಕೂಡ ಚಾರ್ಜ್ ಇಲ್ಲ, ನಿಮ್ಮ ಫೋನಿನಿಂದ ಕಾಲ್ ಮಾಡಬಹುದಾ ಅಂತ ಕೇಳಿದಳು. ಜೊತೆಗೆ ಮಳೆ ಸ್ವಲ್ಪ ತಗ್ಗೋವರೆಗೂ ಇಲ್ಲಿ ಇರಬಹುದಾ ಅಂತ ತಡವರಿಸುತ್ತಾ ಕೇಳಿದಳು. ಯುವಕ ಅವಳನ್ನು ಮೇಲಿಂದ ಕೆಳಕ್ಕೆ ನೋಡಿದ. ಅವನಿಗೆ ಅವಳ ಮೇಲೆ ಆಸೆಯಾಯಿತು. ಅವಳ ಒದ್ದೆಯಾದ ಉಡುಪುಗಳು, ಅಂಟಿಕೊಂಡ ಕೂದಲು, ನಡುಗುತ್ತಿದ್ದ ದೇಹ ಅವನಿಗೆ ಹುಚ್ಚು ಹಿಡಿಸುವಂತೆ ಮಾಡಿತು. ಓಹ್, ನಿಮ್ಮ ಮೈಯೆಲ್ಲ ಒದ್ದೆಯಾಗಿದೆ, ಒಳಗೆ ಬನ್ನಿ ಅಂತ ಒಳಗೆ ಕರೆದು ಬಾಗಿಲನ್ನು ಹಿಂದಕ್ಕೆ ತೆರೆದ. ಮಮತಾ ಒಳಗೆ ಹೆಜ್ಜೆಯಿಡುತ್ತಲೇ ನನ್ನ ಸ್ಕೂಟಿ ಅಲ್ಲಿ ರಸ್ತೆಯಂಚಿನಲ್ಲಿದೆಯೆಂದು ಹಿಂದಕ್ಕೆ ಬೆರಳು ತೋರಿಸಿದಳು. ಸರಿ, ನಾನ್ ನೋಡ್ತೀನಿ, ನೀವು ಮೊದಲು ಒಳಗೆ ಬಂದು ಕಾಲೊರೆಸಿಕೊಳ್ಳಿ ಎಂದು ಅವನು ಹಾಲ್ನಲ್ಲಿದ್ದ ಒಂದು ಮ್ಯಾಟನ್ನು ತೋರಿಸಿದ. ಮಮತಾ ಮ್ಯಾಟಿನ ಮೇಲೆ ನಿಂತು ತನ್ನ ಪಾದಗಳನ್ನು ಒರೆಸಿಕೊಂಡಳು. ಅವಳಿಗೆ ಒಳಗಿನ ಶಾಖ ಉತ್ತಮವಾಗಿ ಅನಿಸಿತು. ಅವಳು ಒಳಗೆ ನೋಡಿದಳು. ಮನೆ ಸರಳವಾಗಿ ಅಲಂಕರಿಸಲ್ಪಟ್ಟಿತ್ತು, ಆದರೆ ಸ್ವಚ್ಛವಾಗಿತ್ತು. ಒಂದು ಸೋಫಾ, ಒಂದು ಟಿವಿ ಮತ್ತು ಕೆಲವು ಪುಸ್ತಕಗಳು ಅವಳ ಕಣ್ಣಿಗೆ ಬಿದ್ದವು. ನಾನು ವಿಜಯ್, ನಿಮ್ಮ ಹೆಸರೇನು ಎಂದು ಅವನು ಕೇಳಿದ. ಆಗ ಅವಳು ನಾನು ಮಮತಾ ಎಂದಳು. ನಿಮ್ಮ ಹೆಸರು ಚೆನ್ನಾಗಿದೆ ಎಂದು ವಿಜಯ್ ನಗುತ್ತಾ ಹೇಳಿದ. ಅವನ ನಗುವು ಅವನ ಮುಖಕ್ಕೊಂದು ಚೆಲುವನ್ನು ಕೊಟ್ಟಿತು. ನೀವು ನಿಜವಾಗಿಯೂ ನೆನೆದು ಹೋಗಿದ್ದೀರಿ. ನಾನು ನಿಮಗಾಗಿ ಒಂದು ಟವೆಲ್ ತರುತ್ತೇನೆ, ಸ್ವಲ್ಪ ಹೊತ್ತು ಇಲ್ಲೇ ಬೆಚ್ಚಗೆ ಕೂತಿರಿ, ನಾನು ನಿಮ್ಮ ಸ್ಕೂಟಿಗೆ ಏನಾಗಿದೆಯಂತ ನೋಡ್ತೀನಿ ಅನ್ನುತ್ತಾ ವಿಜಯ್ ಒಳಗೆ ಹೋಗಿ ಒಂದು ದೊಡ್ಡ ಮೃದುವಾದ ಟವೆಲ್ ತಂದುಕೊಟ್ಟನು. ಮಮತಾ ಅದನ್ನು ತೆಗೆದುಕೊಂಡು ತಲೆ ಮತ್ತು ಮುಖವನ್ನು ಒರೆಸಿಕೊಂಡಳು. ವಿಜಯ್ ಹೊರಗೆ ಹೋಗಿ ಸ್ಕೂಟಿ ನೋಡಲು ಹೋದನು. ಕೆಲವು ನಿಮಿಷಗಳ ನಂತರ ಅವನು ಮತ್ತೆ ಒಳಗೆ ಬಂದು, ನಿಮ್ಮ ಸ್ಕೂಟಿಗೆ ಏನಾಗಿದೆಯಂತ ತಿಳಿಯುತ್ತಿಲ್ಲ. ಅದನ್ನು ಮೆಕ್ಯಾನಿಕ್ ಬಂದೇ ರೆಡಿ ಮಾಡಬೇಕು. ರಾತ್ರಿ ಹೊತ್ತು ಈ ಮಳೆಯಲ್ಲಿ ಮಾಡಲು ಸಾಧ್ಯವಿಲ್ಲ. ನೀವು ನಿಮ್ಮ ಮನೆಯವರಿಗೆ ಯಾರಿಗಾದ್ರೂ ಕಾಲ್ ಮಾಡಿ ಅನ್ನುತ್ತಾನೆ. ಮಮತಾ ಯೋಚಿಸುತ್ತಾ, ಗಂಡನಿಗೆ ಫೋನ್ ಮಾಡಿದರೆ ಅವನು ಇಲ್ಲಿಗಂತೂ ಬರೋಕಾಗಲ್ಲ. ಸುಜಾತಾಗೆ ಫೋನ್ ಮಾಡೋಣ ಅಂದ್ರೆ ಅವಳು ಕಾಲ್ ರಿಸೀವ್ ಮಾಡ್ತಾಳೋ ಇಲ್ವೋ ಅಂತ ಯೋಚಿಸಿ, ಈಗ ಬೇಡ, ಸ್ವಲ್ಪ ಹೊತ್ತು ಕಾದು ನೋಡೋಣ, ಮಳೆ ಸ್ವಲ್ಪ ಕಡಿಮೆಯಾದಾಗ ನೋಡೋಣ ಎಂದಳು. ಸರಿ ಎಂದು ಹೇಳಿದ ವಿಜಯ್, ನೀವು ಕುಳಿತುಕೊಳ್ಳಿ, ನಾನು ನಿಮಗೇನಾದ್ರೂ ಬಿಸಿ ಬಿಸಿಯಾಗಿ ಶುಂಠಿ ಟೀ ಮಾಡಿಕೊಂಡು ತರುತ್ತೇನೆ, ಅದರಿಂದ ನಿಮ್ಮ ದೇಹ ಬಿಸಿಯಾಗುತ್ತೆ, ಹಾಗೇ ಬಿಟ್ಟರೆ ನಿಮಗೆ ಜ್ವರ ಬರಬಹುದು ಅನ್ನುತ್ತಾನೆ. ಮಮತಾಳ ದೇಹ ನಿಜವಾಗಿಯೂ ನಡುಗುತ್ತಿತ್ತು. ಅವಳು ಸರಿಯಂತ ಹೇಳಿದಳು. ವಿಜಯ್ ಪಾತ್ರೆಗಳನ್ನು ಸದ್ದು ಮಾಡುತ್ತಾ ಅಡುಗೆ ಮನೆಗೆ ಹೋದ.
ಮಮತಾ ಸೋಫಾದ ಮೇಲೆ ಕುಳಿತಳು. ತನ್ನ ಸುತ್ತಲೂ ನೋಡಿದಳು. ಫೋಟೋಗಳು ಇರಲಿಲ್ಲ. ಕೆಲವು ಜಿಮ್ ಸರ್ಟಿಫಿಕೇಟ್ಗಳು ಗೋಡೆಯ ಮೇಲೆ ಇದ್ದವು. ವಿಜಯ್ ಫಿಟ್ನೆಸ್ ಕೋಚ್ ಆಗಿರಬಹುದು, ಅವನ ದೇಹವನ್ನು ನೋಡಿದರೆ ಹಾಗೇ ಕಾಣುತ್ತದೆ ಅಂದುಕೊಂಡಳು. ಕೆಲವೇ ನಿಮಿಷಗಳಲ್ಲಿ ವಿಜಯ್ ಎರಡು ಕಪ್ಪುಗಳಲ್ಲಿ ಬಿಸಿ ಬಿಸಿ ಚಹಾ ತಂದ. ಮಮತಾ ಕಪ್ಪನ್ನು ತೆಗೆದುಕೊಂಡು ಅದರ ಬಿಸಿಯನ್ನು ತನ್ನ ತಣ್ಣಗಾದ ಕೈಗಳಿಂದ ಅನುಭವಿಸಿದಳು. ಅವಳು ಸಣ್ಣದಾಗಿ ಸೀಪಿದಳು. ಅದು ನಿಜವಾಗಿಯೂ ಒಳ್ಳೆಯದಾಗಿತ್ತು. ಅವಳು ಟೀ ಕುಡಿಯುತ್ತಾ ಅವನಿಗೆ ಧನ್ಯವಾದ ತಿಳಿಸಿದಳು. ವಿಜಯ್ ಅವಳ ಎದುರಿನಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತು, ನೀವೆಲ್ಲಿಗೆ ಹೋಗಿದ್ರಿ ಅಂತ ಕೇಳಿದ. ಮಮತಾ ನಡೆದಿದ್ದನ್ನೆಲ್ಲವನ್ನೂ ವಿವರಿಸಿದಳು. ಅದನ್ನು ಕೇಳಿದ ವಿಜಯ್ ಒಂಟಿಯಾಗಿ ಸಿನಿಮಾಕ್ಕೆ ಹೋಗಿದ್ರಾ ಅಂತ ಕೇಳಿದ. ಆಗ ಮಮತಾ ಹೌದು ಎಂದು ನಗುತ್ತಾ ಹೇಳಿದಳು. ಅವರ ಮಾತುಕತೆ ಸ್ವಲ್ಪ ಸ್ವಲ್ಪವಾಗಿ ನಡೆಯತೊಡಗಿತು. ವಿಜಯ್ ತಾನೊಬ್ಬ ಫಿಟ್ನೆಸ್ ಟ್ರೈನರ್ ಎಂದು ಹೇಳಿದ. ಮಮತಾ ತನ್ನ ಮಗನ ಬಗ್ಗೆ ಸ್ವಲ್ಪ ಹೇಳಿದಳು, ಆದರೆ ಗಂಡನ ಬಗ್ಗೆ ಹೆಚ್ಚು ಹೇಳಲಿಲ್ಲ. ವಿಜಯ್ ಚೆನ್ನಾಗಿ ಮಾತನಾಡುತ್ತಿದ್ದ, ಹಾಸ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದ. ಅವನು ಅವಳ ಕಣ್ಣುಗಳಲ್ಲಿ ಕಣ್ಣನ್ನಿಟ್ಟು ನೇರವಾಗಿ ನೋಡುತ್ತಿದ್ದ. ಆ ನೋಟದಲ್ಲಿ ಒಂದು ಆಸಕ್ತಿಯಿತ್ತು, ಜೊತೆಗೆ ಒಂದು ತೀಕ್ಷ್ಣತೆ ಕೂಡ ಇತ್ತು. ಮಮತಾ ಅದನ್ನು ಗಮನಿಸಿದಳು. ಹಳೆಯ ಭಾವನೆಗಳು ಅವಳೊಳಗೆ ಎದ್ದು ನಿಂತವು. ತಾನಿನ್ನೂ ಆಕರ್ಷಕಳೆಂದು ಯಾರಾದರೂ ಭಾವಿಸುವುದು ಅವಳಿಗೆ ಇಷ್ಟವಾಗುತ್ತಿತ್ತು. ವಿಜಯ್ ಸುಂದರ ಯುವಕ. ಅವನ ಸಮೀಪದಲ್ಲಿ ಕುಳಿತಿರುವುದು, ಅವನ ನೋಟ, ಅದು ಅವಳಲ್ಲಿ ಒಂದು ಗೊಂದಲವನ್ನು ಉಂಟುಮಾಡಿತು. ಅವಳು ತನ್ನ ಟವೆಲನ್ನು ಸ್ವಲ್ಪ ಬಿಗಿಯಾಗಿ ಎಳೆದುಕೊಂಡಳು. ಅದನ್ನು ನೋಡಿದ ವಿಜಯ್, ನೀವಿನ್ನೂ ನಡುಗುತ್ತಿದ್ದೀರಿ, ಚಹಾ ಮುಗಿದಿದೆಯೇ, ನಾನು ಇನ್ನೊಂದು ಕಪ್ ತರುತ್ತೇನೆ ಅಂದ. ಆಗ ಮಮತಾ, ಇಲ್ಲ, ಇದು ಸಾಕು, ಧನ್ಯವಾದ ಎಂದು ಹೇಳಿದಳು. ಅವಳು ನಡುಗುತ್ತಿರುವುದನ್ನ ನೋಡಿದ ಅವನು, ನಿಮಗೀಗ ಬಿಸಿನೀರಿನ ಸ್ನಾನದ ಅವಶ್ಯಕತೆಯಿದೆ. ನೀವು ಸ್ನಾನ ಮಾಡಬೇಕು, ಇಲ್ಲದಿದ್ದರೆ ನಿಜವಾಗಿಯೂ ನಿಮಗೆ ಜ್ವರ ಬರುತ್ತದೆ. ನನ್ನ ಬಾತ್ರೂಮ್ ಅಲ್ಲಿದೆ, ನಿಮಗೆ ನಾನು ಟವೆಲ್ ಮತ್ತು ಒಣ ಉಡುಪು ಕೊಡುತ್ತೇನೆ, ನೀವು ಹೋಗಿ ಫ್ರೆಶ್ ಆಗಿ ಅನ್ನುತ್ತಾನೆ. ಮಮತಾ ಒಳಗೊಳಗೆ ನಡುಗಿದಳು. ಅವಳಿಗದು ಅಪಾಯಕಾರಿ ಅನ್ನಿಸಿತು. ಆದರೆ ಬಿಸಿನೀರಿನ ಸ್ನಾನದ ಕಲ್ಪನೆ ಅವಳನ್ನು ಆಕರ್ಷಿಸಿತು. ಬನ್ನಿ, ನಾನು ನಿಮಗೆ ಬಾತ್ರೂಮ್ ತೋರಿಸುತ್ತೇನೆಂದು ಅವನು ಎದ್ದು ನಿಂತ. ಮಮತಾ ಅವನನ್ನು ಹಿಂಬಾಲಿಸಿದಳು. ಬಾತ್ರೂಮ್ ಸಣ್ಣದಾಗಿತ್ತು, ಆದರೆ ಸ್ವಚ್ಛವಾಗಿತ್ತು. ವಿಜಯ್ ಒಂದು ದೊಡ್ಡ ಟವೆಲ್ ಮತ್ತು ತನ್ನದೊಂದು ಟೀ ಶರ್ಟ್ ಮತ್ತು ಪ್ಯಾಂಟನ್ನು ತಂದು ಅವಳಿಗೆ ಕೊಟ್ಟು, ನಾನು ಹೊರಗಿರುತ್ತೇನೆ, ಯಾವುದೇ ಮುಜುಗರವಿಲ್ಲದೆ ಸ್ನಾನ ಮಾಡಿ, ಏನಾದ್ರೂ ಬೇಕಾದ್ರೆ ಕೇಳಿ ಅಂತ ಹೇಳಿ ಹೋಗುತ್ತಾನೆ. ಅವಳು ಮತ್ತೊಮ್ಮೆ ಧನ್ಯವಾದ ತಿಳಿಸಿದಳು. ವಿಜಯ್ ಹೊರಗೆ ಹೋಗಿ ಬಾಗಿಲನ್ನು ಮುಚ್ಚಿದ. ಮಮತಾ ಬಾಗಿಲಿನ ಚಿಲಕ ಹಾಕಲು ಯೋಚಿಸಿದಳು, ಆದರೆ ಹಾಕಲಿಲ್ಲ. ಅವಳು ತನ್ನ ಒದ್ದೆಯಾದ ಉಡುಪುಗಳನ್ನು ಕಳಚಿದಳು. ತಣ್ಣಗಾದ ಬಟ್ಟೆಗಳು ಅವಳ ಚರ್ಮದಿಂದ ಪ್ರತ್ಯೇಕವಾದಾಗ ಅವಳು ನಿಟ್ಟುಸಿರುಬಿಟ್ಟಳು. ಅವಳು ಬಿಸಿನೀರಿನಲ್ಲಿ ನಿಂತಳು.
ಅದು ಅದ್ಭುತವಾಗಿತ್ತು. ನೀರು ಅವಳ ತಣ್ಣನೆಯ ಮೈಯನ್ನು ಸುತ್ತುವರಿದು ಶಾಖವನ್ನು ಪೂರ್ತಿಯಾಗಿ ಹರಡಿತು. ಅವಳು ಕಣ್ಣುಗಳನ್ನು ಮುಚ್ಚಿಕೊಂಡು ತಲೆಯನ್ನು ಹಿಂದಕ್ಕೆ ಇಟ್ಟಳು. ನೀರನ್ನು ಅವಳ ಮುಖ ಮತ್ತು ಕೂದಲಿನ ಮೇಲೆ ಹರಿಯಲು ಬಿಟ್ಟಳು. ಕೆಲವು ನಿಮಿಷಗಳ ನಂತರ ಅವಳು ಫ್ರೆಶ್ ಆಗಿ ವಿಜಯ್ ಕೊಟ್ಟಿದ್ದ ಬಟ್ಟೆಗಳನ್ನು ಧರಿಸಿದಳು. ಟೀ ಶರ್ಟ್ ಅವಳಿಗೆ ದೊಡ್ಡದಾಗಿತ್ತು, ಆದರೆ ಆರಾಮದಾಯಕವಾಗಿತ್ತು. ಅವಳು ತನ್ನ ಒದ್ದೆ ಬಟ್ಟೆಗಳನ್ನು ಒಂದು ಕೈಯಲ್ಲಿ ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಟವೆಲನ್ನು ಹಿಡಿದುಕೊಂಡು ಬಾತ್ರೂಮ್ನಿಂದ ಹೊರಬಂದಳು. ವಿಜಯ್ ಕೆಳಗಡೆ ಹಾಲಿನಲ್ಲೇ ನಿಂತಿದ್ದ. ಅವನು ಅವಳನ್ನು ನೋಡಿದ. ಒದ್ದೆಯಾಗಿದ್ದಾಗಲೂ ಅವಳು ಸುಂದರಿಯಾಗಿದ್ದಳು. ಆದರೆ ಈಗ ದೊಡ್ಡ ಟೀ ಶರ್ಟ್ ಧರಿಸಿ ತೇವವಾದ ಕೂದಲುಗಳನ್ನು ಹಿಂದಕ್ಕೆ ಹಾಕಿಕೊಂಡು ಅವಳು ವಿಭಿನ್ನವಾಗಿ ಕಾಣುತ್ತಿದ್ದಳು. ಅವನ ಕಣ್ಣುಗಳಲ್ಲಿ ಒಂದು ಕಾಂತಿ ಮಿನುಗಿತು. ಇಬ್ಬರ ನಡುವೆ ನಗುವಿನ ವಿನಿಮಯವಾಯಿತು. ವಿಜಯ್ ಅವಳ ಬಳಿಗೆ ಬಂದು, ನಿಮ್ಮ ಒದ್ದೆ ಬಟ್ಟೆಗಳನ್ನು ಕೊಡಿ, ನನ್ನಲ್ಲಿ ಡ್ರೈಯರ್ ಇದೆ, ನಾನದನ್ನು ಒಣಗಲು ಹಾಕುತ್ತೇನೆ ಅಂದನು. ಅವಳು ಸರಿಯೆಂದು ಒಪ್ಪಿಕೊಂಡು ಅವುಗಳನ್ನು ಅವನಿಗೆ ಕೊಟ್ಟಳು. ವಿಜಯ್ ಅವುಗಳನ್ನು ತೆಗೆದುಕೊಂಡು ಸ್ವಲ್ಪ ದೂರದಲ್ಲಿದ್ದ ಒಂದು ಕೋಣೆಗೆ ಹೋದ. ಸ್ವಲ್ಪ ಹೊತ್ತಿನ ನಂತರ ಅವಳ ಬಟ್ಟೆ ಪೂರ್ತಿ ಒಣಗಿತು. ಅವನು ನಿಮ್ಮ ಬಟ್ಟೆ ಒಣಗಿದೆ, ತಗೊಳ್ಳಿ ಅಂತ ಅವಳಿಗೆ ಕೊಡುತ್ತಾನೆ. ಆಗ ಅವಳು ಸೀರೆಯುಟ್ಟುಕೊಳ್ಳಲು ಕೋಣೆಗೆ ಹೋಗ್ತಾಳೆ. ಅವಳ ಅಂದವನ್ನು ಕಣ್ತುಂಬಿಕೊಳ್ಳಬೇಕೆಂದು ಅಂದುಕೊಂಡ ಅವನು ಅವಳ ಹಿಂದೆ ಹೋಗಿ ಬಾಗಿಲಿನ ಸಂದಿಯಲ್ಲಿ ಕದ್ದು ನೋಡಲು ಶುರು ಮಾಡ್ತಾನೆ. ಅವಳು ಎಲ್ಲವನ್ನೂ ಕಳಚಿ ಸೀರೆ ಬದಲಾಯಿಸುವಾಗ ಅವಳ ದೊಡ್ಡ ಹಲಸಿನ ಹಣ್ಣುಗಳನ್ನು ನೋಡಿ ಅವನ ಕಂಬ ನೆಟ್ಟಗಾಗುತ್ತದೆ. ತಡೆಯಲಾಗದೆ ಒಳಗೆ ಹೋಗಿ ನಿಮ್ಮ ಮೇಲೆ ಆಸೆಯಾಗ್ತಿದೆ, ಚಾನ್ಸ್ ಕೊಡ್ತೀರಾ ಅಂತ ಕೇಳ್ತಾನೆ. ಅವಳು ಮಲಗಿ ಬಾಳೆದಿಂಡುಗಳನ್ನು ಅಗಲಿಸಿ ತನ್ನ ತೂತೊಡೆಯನ್ನು ತೋರಿಸುತ್ತಾ ಹಾಕು ಬಾ ಅಂತ ಆಹ್ವಾನ ಕೊಡ್ತಾಳೆ. ಇಬ್ಬರ ನಡುವೆ ಕ್ರಿಕೆಟ್ ಪಂದ್ಯ ಶುರುವಾಗಿ ಅಂತಿಮವಾಗಿ ನೀರು ಅಂತರ್ಜಾಲದಲ್ಲಿ ಇಳಿಯುತ್ತೆ. ಮಳೆಯು ಕೊನೆಗೂ ತಗ್ಗಿತು. ನಡುರಾತ್ರಿಯಲ್ಲಿ ಮಮತಾ ವಿಜಯ್ನ ಹಾಸಿಗೆಯಲ್ಲಿ ಮೌನವಾಗಿ ಮಲಗಿದ್ದಳು. ಅವನ ತೋಳು ಅವಳನ್ನು ಸುತ್ತುವರಿದಿತ್ತು. ಅವಳ ದೇಹವು ಆರಾಮವಾಗಿತ್ತು, ಆದರೆ ಮನಸ್ಸು ಗೊಂದಲದಲ್ಲಿತ್ತು. ವಿಜಯ್ ಎಚ್ಚರಗೊಂಡಿದ್ದನ್ನು ನೋಡಿ ನಾನು ಹೋಗಬೇಕು ಎಂದು ಕೇಳಲಾಗದಷ್ಟು ಮೆದುವಾದ ಧ್ವನಿಯಲ್ಲಿ ಹೇಳಿದಳು. ಒಂದು ನಿಮಿಷ ಸುಮ್ಮನಿದ್ದ ವಿಜಯ್ ಸರಿ ಎಂದು ಅಂತಿಮವಾಗಿ ಹೇಳಿದ. ನಾನು ನಿನ್ನ ಸ್ಕೂಟಿ ನೋಡುತ್ತೇನೆ, ಅದೀಗ ಸ್ವಲ್ಪ ಡ್ರೈಯಾಗಿರಬಹುದು ಅನ್ನುತ್ತಾ ಹೊರಗೆ ಹೋಗಿ ಸ್ಕೂಟಿ ಪರಿಶೀಲಿಸಿದ. ಅದು ಶುರುವಾಯಿತು. ಹೊರಗೆ ರಸ್ತೆಗಳು ಹೊಳೆಯುತ್ತಿದ್ದವು. ಗಾಳಿ ತಂಪಾಗಿತ್ತು. ವಿಜಯ್ ಮಮತಾಳನ್ನು ಬಾಗಿಲಿನವರೆಗೂ ಕರೆದುಕೊಂಡು ಹೋದ. ಹುಷಾರಾಗಿ ಹೋಗು ಎಂದು ಅವನು ಹೇಳಿದ. ಅವನ ಮುಖದ ಮೇಲೆ ಒಂದು ವಿಚಿತ್ರವಾದ ಅಭಿವ್ಯಕ್ತಿ ಇತ್ತು. ಧನ್ಯವಾದಗಳು ವಿಜಯ್ ಎಂದು ಮಮತಾ ಹೇಳಿ ಅಲ್ಲಿಂದ ಹೊರಟಳು. ಹಿಂದಿನ ಕನ್ನಡಿಯಲ್ಲಿ ಅವಳು ವಿಜಯ್ ನಿಂತಿದ್ದುದನ್ನು ಕಂಡಳು. ಬಾಗಿಲು ತೆರೆದುಕೊಂಡು ಅವಳು ದೂರ ಹೋಗುವವರೆಗೂ ನೋಡುತ್ತಿದ್ದ. ಅವಳು ತಿರುಗಿದಾಗ ಅವನು ಮರೆಯಾದ. ಮನೆ ತಲುಪಿದಾಗ ಮನೆಯ ಬೆಳಕು ಆರಿತ್ತು. ಗಂಡನು ನಿದ್ದೆ ಹೋಗಿದ್ದಾನೆಂದು ಅವಳಿಗೆ ಗೊತ್ತಾಗುತ್ತೆ. ಅವಳು ಮೆಲ್ಲಗೆ ಒಳಗೆ ಹೋಗಿ ಯಶ್ಶಿನ ಕೋಣೆಗೆ ಹೋದಳು. ಅವನು ಗಾಢವಾಗಿ ನಿದ್ದೆ ಹೋಗಿದ್ದ.
ಅವನ ಪುಸ್ತಕಗಳು ಅವನ ಬಳಿಯಲ್ಲೇ ಇದ್ದವು. ಮಮತಾ ಅವನ ಹಾಸಿಗೆಯ ಅಂಚಿನಲ್ಲಿ ಕುಳಿತಳು. ಅವಳ ಕೈ ಮೆಲ್ಲಗೆ ಅವನ ತಲೆಗೂದಲ ಮೇಲೆ ಹೋಯಿತು. ಅವನು ನಿದ್ದೆಯಲ್ಲಿ ಅಲುಗಾಡಿದ. ಅವನು ತನ್ನ ತಾಯಿಯ ಸ್ಪರ್ಶವನ್ನು ಗ್ರಹಿಸಿದಂತೆ ಅವನ ಕಣ್ಣುಗಳು ಮೆಲ್ಲ ಮೆಲ್ಲಗೆ ತೆರೆಯುತ್ತಿದ್ದಂತೆ ಕಂಡುಬಂತು. ಅವನು ನಿದ್ರೆಯಿಂದ ಅಸ್ಪಷ್ಟವಾಗಿ ಮುಗುಳ್ನಕ್ಕು ಅಮ್ಮಾ ಎಂದು ಗೊಣಗಿದ. ಅವಳು ತನ್ನ ಮಗುವನ್ನು ತಬ್ಬಿಕೊಂಡು ಲಾಲಿ ಹೇಳುತ್ತಾ ಮಲಗಿದಳು.